ಲೋಕಸಭೆ ಅಖಾಡ ರಂಗೇರಿದೆ. Mysore ಕ್ಷೇತ್ರ ಗೆಲ್ಲೋದಕ್ಕೆ CM Siddaramaiah ಪಣ ತೊಟ್ಟಿದ್ದಾರೆ. ಗೆಲುವನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಸಿದ್ದು ಕೂತಲ್ಲೇ ಆಪರೇಷನ್ ಹಸ್ತ ಕೂಡ ಮಾಡ್ತಿದ್ದಾರೆ. ಇತ್ತ BJP ನಾಯಕ ಬಿವೈ ವಿಜಯೇಂದ್ರ ಕೌಂಟರ್ ಪ್ಲಾನ್ ಮಾಡಿದ್ದಾರೆ. ಈ ಕುರಿತು ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ಕೋಮುವಾದಿಗಳ ಜೊತೆ JDS ನವರು ಸೇರ್ಕೊಂಡ ಮೇಲೆ JDS ಕೂಡ ಕೋಮುವಾದಿ ಪಕ್ಷ ಆಗ್ಬಿಟ್ಟಿದೆ.
ಅಖಾಡ Mysore ಲೋಕಸಭೆ ಅಖಾಡ ಈ ಚುನಾವಣೆಯ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿದೆ. CM Siddaramaiah ಖುದ್ದು Mysore ಇನಲ್ಲೇ ಠಿಕಾಣಿ ಹೂಡಿ ತಂತ್ರ ಹೆಣಿತಿದ್ದಾರೆ. ಮತ್ತೊಂದ್ ಕಡೆ ಸಿಎಂ ತವರು ಕ್ಷೇತ್ರವನ್ನೇ ಮತ್ತೆ ವಶಪಡಿಸಿಕೊಳ್ಳೋದಕ್ಕೆ BJP ಪ್ರತಿತಂತ್ರ ಮಾಡ್ತಿದೆ. ಸಿಎಂ ರಿಲ್ಯಾಕ್ಸ್ ಮೂಡ್, ಸೈಲೆಂಟ್ ಆಗಿ ಆಪರೇಷನ್. Congress ಸೇರಿದ ಬಿಎಸ್ವೈ ಆಪ್ತ ಎಸ್ಟಿಎಸ್ ಬೆಂಬಲ. ಕಳೆದ 3 ದಿನಗಳಿಂದ CM Siddaramaiah Mysore ಇನಲ್ಲೇ ಬೀಡು ಬಿಟ್ಟಿದ್ದಾರೆ. BJP ಅಭ್ಯರ್ಥಿ Yaduveer ಒಡೆಯರ್ಗೆ ಸೋಲಿನ ರುಚಿ ತೋರಿಸೋದಕ್ಕೆ ನಾನಾ ಕಸರತ್ತು ಮಾಡ್ತಿದ್ದಾರೆ. ಜಾಲಿಮೂಡ್ನಲ್ಲೇ ಆಪರೇಷನ್ ಹಸ್ತ ಮಾಡಿದ್ದಾರೆ. BJP JDS ನಾಯಕರಿಗೆ Congress ಬಾವುಟ ನೀಡಿ ಸ್ವಾಗತಿಸಿದ್ದಾರೆ. CM Siddaramaiah ಆಪರೇಷನ್ ತಂತ್ರದಿಂದಾಗಿ ಮಾಜಿ ಸಿಎಂ ಬಿಎಸ್ವೈ ಆಪ್ತ HV Rajeev, BL Bhyrappa, KV Mallesh ಇಂದು Congress ಸೇರ್ಪಡೆಯಾದರು. ಇದೇ ವೇಳೆ ಮಾತನಾಡಿದ CM Siddaramaiah, ರಾಜೀವ್ Congress ಸೇರಲು BJP ಎಸ್ಟಿ ಸೋಮಶೇಖರ್ ಕಾರಣ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, Mysore ಲ್ಲಿ Congress ಅಭ್ಯರ್ಥಿ ಲಕ್ಷ್ಮಣ್ ಗೆದ್ರೆ ನಾನೇ ಗೆದ್ದಂಗೆ ಅಂತ ಹೇಳಿದ್ರು.
ಎಸ್.ಟಿ. ಸೋಮಶೇಖರ್ ಮಾಜಿ ಮಂತ್ರಿಗಳು, ಅವರು ರಾಜೀವ್ ಅವರು ಮತ್ತು ಅವರ ಸ್ನೇಹಿತರು ಎಲ್ಲ Congress ಸೇರ್ಕೋಬೇಕು ಅಂತೇಳಿ ಮನಸ್ಸು ಮಾಡಿದ್ದಾರೆ. ಅವರನ್ನ ಸೇರ್ಸ್ಕೋಬೇಕು ಅಂತೇಳಿ ನನ್ನಲ್ಲಿ ಮನವಿಯನ್ನ ಮಾಡಿದ್ರು. ಕೋಮುವಾದಿಗಳ ಜೊತೆ JDS ನವರು ಸೇರ್ಕೊಂಡ ಮೇಲೆ JDS ಕೂಡ ಕೋಮುವಾದಿ ಪಕ್ಷ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಅಲ್ಲಿ ಇರೋದು ಬೇಡ ಅಂತೇಳಿ JDS ಅನ್ನ ತೊರೆದು ಇವತ್ತು Congress ಪಕ್ಷವನ್ನ ಸೇರಿದ್ದಾರೆ. ಲಕ್ಷ್ಮಣ್ ಗೆದ್ರೆ ನಾನೇ ಗೆದ್ದಾಗಿ, ಲಕ್ಷ್ಮಣ್ ಗೆದ್ರೆ ಸಿದ್ದರಾಮಯ್ಯನೇ ಗೆದ್ದಾಗಿ. ಅದಕ್ಕೋಸ್ಕರ ಲಕ್ಷ್ಮಣ್ ಅವರಿಗೆ ಹಸ್ತದ ಗುರುತಿಗೆ ನೀವೆಲ್ಲ ಓಟ್ ಹಾಕ್ಬೇಕು ಅಂತ.
Yaduveer ವಿರುದ್ಧ ಒಂದೇ ಒಂದು ಮಾತನಾಡದ ಸಿಎಂ. ಆಪರೇಷನ್ ಮೂಲಕ BJP ಗೆ ಟಕ್ಕರ್ ಕೊಟ್ಟಿರುವ CM Siddaramaiah ಜಾಣ್ಮೆಯ ನಡೆ ಇಟ್ಟಿದ್ದಾರೆ. BJP ಅಭ್ಯರ್ಥಿ Yaduveer ವಿರುದ್ಧ ಮಾತನಾಡದಂತೆ Congress ಮುಖಂಡರಿಗೆ ಖುದ್ದು ಸಿಎಂ ಸೂಚಿಸಿದ್ರು. ಅದರಂತೆ ಇವತ್ತು ಭಾಷಣದ ಉದ್ದಕ್ಕೂ BJP ವಿರುದ್ಧ ಗುಡುಗಿದ್ರು. ಆದ್ರೆ Yaduveer ವಿರುದ್ಧ ತುಟಿ ಬಿಚ್ಚಲಿಲ್ಲ.
BJP ಯಿಂದ Congress ಗೆ ಬರೋರ ಪಟ್ಟಿ ದೊಡ್ಡದಿದೆ ಎಂದ ಡಿಸಿಎಂ ಡಿಕೆ. ಒಂದ್ ಕಡೆ CM Siddaramaiah ಮೊದಲ ಹಂತದ ಆಪರೇಷನ್ ಹಸ್ತ ಯಶಸ್ವಿಯಾಗಿ ಮಾಡಿದ್ದಾರೆ. ಈ ನಡುವೆ ಡಿಸಿಎಂ ಡಿಕೆ ಸಹ ಮತ್ತಷ್ಟು ನಾಯಕರು ಬರುವ ಸುಳಿವು ಕೊಟ್ಟಿದ್ದಾರೆ. ಪ್ರತಿಷ್ಠೆಯನ್ನಾಗಿ ಸ್ವೀಕರಿಸಿರುವ ಡಿಕೆ BJP ಯಿಂದ Congress ಗೆ ಬರುವವರ ಪಟ್ಟಿ ದೊಡ್ಡದಿದೆ ಅನ್ನೋ ಮೂಲಕ ದೊಡ್ಡ ತಂತ್ರದ ಬಗ್ಗೆ ಸಣ್ಣ ಸುಳಿವು ಬಿಟ್ಟುಕೊಟ್ರು.
ನಾನು ಎಲೆಕ್ಷನ್ ಮುಂಚಿತವಾಗಿ ಅವ್ರು ಗಾಳ ಹಾಕಕ್ಕೆ ಪ್ರಯತ್ನ ಪಟ್ಟೆ, ಅಸೆಂಬ್ಲಿಗೆ ಏನಾದ್ರು ಪ್ರಯತ್ನ ಮಾಡೋಣ ಅಂತೇಳಿ. ಅವ್ರು ತೀರ್ಮಾನ ಮಾಡಿರಲಿಲ್ಲ. ಈಗ ಅವರು ಬಂದಿದ್ದಾರೆ. ಇನ್ನ ದೊಡ್ಡ ಪಟ್ಟಿ ಇದೆ, BJP ಪಟ್ಟಿ. ನಾನು ಈಗ ಬಿಡುಗಡೆ ಮಾಡಕ್ ಹೋಗಲ್ಲ, ಇನ್ನ ಮಾತುಕತೆ ಎಲ್ಲ ನಡೀತಾ ಇದೆ. ಆಮೇಲೆ ನಾನು ಆ ವಿಚಾರಗಳನ್ನ ಮಾತಾಡ್ತೇನೆ.
Mysore ರಣರಂಗಕ್ಕೆ ಎಂಟ್ರಿ ಕೊಟ್ಟಿರುವ ಟ್ರಬಲ್ ಶೂಟರ್ ಡಿಕೆ ಇಂದು 4 ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಸಭೆ ನಡೆಸಿದ್ದಾರೆ. ಚಾಮರಾಜ, ನರಸಿಂಹರಾಜ, ಕೃಷ್ಣರಾಜ, ಚಾಮುಂಡೇಶ್ವರಿ ಕ್ಷೇತ್ರದ ಕಾರ್ಯಕರ್ತರೊಂದಿಗೆ ಮಾತುಕತೆ ನಡೆಸಿದರು. ಸಚಿವರಾದ K Venkatesh, doctor HC Mahadevappa, ಶಾಸಕರು, ಪರಿಷತ್ ಸದಸ್ಯರ ಜೊತೆಗೆ ಚುನಾವಣೆ ಗೆಲ್ಲುವ ಚರ್ಚೆ ನಡೆಸಿದ್ರು. Mysore ಅಖಾಡಕ್ಕೆ ವಿಜಯೇಂದ್ರ ರಿವರ್ಸ್ ಆಪರೇಷನ್. Mysore ಅಖಾಡಕ್ಕೆ ಖುದ್ದು BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಎಂಟ್ರಿ ಕೊಟ್ಟಿದ್ದಾರೆ. ಜಿಲ್ಲೆಗೆ ಬಂದ 24 ಗಂಟೆಯಲ್ಲೇ ವಿಜಯೇಂದ್ರ ಮ್ಯಾಜಿಕ್ ಮಾಡಿದ್ದಾರೆ. ಸಿದ್ದರಾಮಯ್ಯ ಅಂದುಕೊಂಡಂತೆ ಆಗಿದ್ರೆ ಇವತ್ತು BJP ಮುಖಂಡ ಸದಾನಂದ Congress ಸೇರಬೇಕಾಗಿತ್ತು. ಆದ್ರೆ ತಂತ್ರ ಹೆಣೆದ ವಿಜಯೇಂದ್ರ ಅವರನ್ನ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ವಿಜಯೇಂದ್ರ ಎಂಟ್ರಿ ಬಳಿಕ ಸಿದ್ದರಾಮಯ್ಯ ಲೆಕ್ಕಾಚಾರ ಉಲ್ಟಾಗಿದೆ. ಪಕ್ಷ ಸೇರ್ಪಡೆ ಕಾರ್ಯಕ್ರಮದ ಫ್ಲೆಕ್ಸ್ನಲ್ಲಿ ಸದಾನಂದ ಅವರ ಫೋಟೋ ಮುಚ್ಚಲಾಗಿತ್ತು. ಇನ್ನು Congress ವಿರುದ್ಧ ವಿಜಯೇಂದ್ರ ವ್ಯಂಗ್ಯವಾಡಿದ್ದಾರೆ. ಸರ್ಕಾರಕ್ಕೆ ಭಯ ಶುರುವಾಗಿದೆ, ಆಪರೇಷನ್ ಮೊರೆ ಹೋಗಿದ್ದಾರೆ ಅಂತ ಹೇಳಿದ್ರು.
Yaduveer ಒಡೆಯರ್ ಅವರು ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗಿದ್ದಾರೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಬಾಲರಾಜ್ ಅವರು ಇವತ್ತು ನಮ್ಮ ಅಭ್ಯರ್ಥಿ ಆಗಿದ್ದಾರೆ. ಒಂದು ದಾಖಲೆ ಅಂತರದಿಂದ ಎರಡೂ ಕ್ಷೇತ್ರಗಳು ಕೂಡ ಗೆಲ್ತೇವೆ ನಾವು. Congress ನವರು ಭಯಭೀತರಾಗಿದ್ದಾರೆ. Congress ಪಕ್ಷ, ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಮಂಡಲ ಸಂಪೂರ್ಣವಾಗಿ ಗಾಬರಿ ಆಗಿದ್ದಾರೆ. ಯಾವುದೋ ಭ್ರಮೆನಲ್ಲಿದ್ದಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಂತ್ರಿಮಂಡಲಕ್ಕೆ ಇವತ್ತು ಜ್ಞಾನೋದಯ ಆಗಿದೆ. ರಾಜ್ಯದಲ್ಲಿ ಅವರು ಯಾವುದೇ ಒಂದು ಪರಿಣಾಮ ಇಲ್ಲ. ರಾಜ್ಯ ಸರ್ಕಾರ ಇವತ್ತೇನಿದೆ ಶೂನ್ಯ ಸಾಧನೆಯನ್ನು ಮಾಡಿದ್ದಾರೆ.
ಒಟ್ಟಾರೆ Congress ಹಾಗೂ ದೋಸ್ತಿಗಳು ತಂತ್ರ ಪ್ರತಿತಂತ್ರ ಹೆಣೆಯುತ್ತಿದ್ದಾರೆ. ಗೆಲುವಿಗಾಗಿ ಎಲ್ಲಾ ನಾಯಕರು ತಮ್ಮ ಸ್ಟ್ರಾಟಜಿ ಮಾಡ್ತಿದ್ದಾರೆ. ಆದ್ರೆ ಮೈಸೂರಿನ ಮತದಾರ ಯಾರಿಗೆ ಮಣೆ ಹಾಕ್ತಾನೆ ಅನ್ನೋದನ್ನ ಕಾದು ನೋಡಬೇಕಿದೆ. ದಿಲೀಪ್ ಜೊತೆ ರಾಮ್, TV9, Mysuru.